ವೀಕ್ಷಕರೇ, ಕಟಕ ರಾಶಿಯವರ ಬಗ್ಗೆ ಬಹಳ ಅದ್ಭುತವಾಗಿರ್ತಕ್ಕಂಥ ವಿಷಯ. ನಿಮ್ಮ ಸ್ಟ್ರೆಂತ್, ನಿಮ್ಮ ವೀಕ್ನೆಸ್ ಯಾವುದು, ಜೊತೆಗೆ ನೀವು ಯಾರು ನೋಡಿ. ಕಟಕ ರಾಶಿಯವರು ಮಮತಾಮಯಿಗಳು, ಮಮತೆಯ ಹೃದಯದವರು, ಕುಟುಂಬ ಪ್ರಿಯರು ಮತ್ತು ಭಾವನಾಶೀಲರೆಂದು ಪ್ರಸಿದ್ಧರಾಗಿರ್ತಕ್ಕಂತಹ ವ್ಯಕ್ತಿತ್ವ. ಎಂತಹ ಅದ್ಭುತವಾಗಿರ್ತಕ್ಕಂಥ ರಾಶಿಯವರು ಕಟಕ ರಾಶಿಯವರು. ಯಾವತ್ತಿಗೂ ಈ ಪ್ರೀತಿ, ಕರುಣೆ, ಕಾಳಜಿ ತುಂಬಿರತಕ್ಕಂಥವ್ರು. ಆದ್ರೆ ಕೆಲವೊಮ್ಮೆ ಏನಾಗುತ್ತೆ, ಇದೇ ಗುಣಗಳು ಕೆಲವೊಮ್ಮೆ ಸಂಕಷ್ಟವನ್ನ ತರತಕ್ಕಂಥದ್ದು, ಕೆಲವೊಮ್ಮೆ ಸಮಸ್ಯೆಗಳನ್ನ ತಂದೊಡತಕ್ಕಂಥದ್ದು. ಅಂತಹ ವಿಶೇಷವಾಗಿರ್ತಕ್ಕಂಥ ಕಟಕ ರಾಶಿಯವರ ಬಗ್ಗೆ ಇವತ್ತು ಈ ವಿಡಿಯೋ ನಿಮಗೆ ಸಿಗ್ತಾ ಇರತಕ್ಕಂಥದ್ದು. ಹಾಗಾಗಿ ವಿಡಿಯೋ ಕೊನೆ ತನಕ ನೋಡ್ಬೇಕು, ನಿಮಗೆಲ್ಲ ಮಾಹಿತಿ ಗೊತ್ತಾಗುತ್ತೆ. ನೋಡಿ, ಕಟಕ ರಾಶಿಯವರ ಅಧಿಪತಿ ಯಾರು? ಚಂದ್ರ. ಚಂದ್ರನು ಮನಸ್ಸು ಹೆಂಗಿರುತ್ತೆ ಅಂತಂದ್ರೆ ಚಂದ್ರನಷ್ಟೇ ವಿಶಾಲವಾಗಿರ್ತಕ್ಕಂಥವ್ರು ಕಟಕ ರಾಶಿಯವರು. ಅಂದ್ರೆ ಅವರ ಮನಸ್ಸು ಅಷ್ಟು ಶಾಂತವಾಗಿರ್ತಕ್ಕಂಥದ್ದು, ಭಾವನೆಗಳ ಜೊತೆಯಲ್ಲಿ ಜೀವನ ಮಾಡುವಂಥದ್ದು, ಪ್ರೀತಿ ಮತ್ತು ತಾಯ್ತನ ಅನ್ನುವಂಥದ್ದು ಇರುತ್ತೆ, ಪೋಷಣೆ ಮಾಡ್ತಕ್ಕಂಥ ಒಂದು ಗುಣ ಇರತಕ್ಕಂಥದ್ದು. ಕಟಕ ರಾಶಿ ಜಲತತ್ವದ ರಾಶಿ ಆಗಿರ್ತಕ್ಕಂಥದ್ದು. ಜಲತತ್ವ ಅಂದ್ರೆ ಭಾವನೆ, ಕಾಳಜಿ, ಸಂವೇದನೆ, ತ್ಯಾಗ, ಮಮಕಾರ. ಆದ್ದರಿಂದ ಕಟಕ ರಾಶಿಯವರು ಜೀವನ ಪರ್ಯಂತರ ಮಮತಾಮಯಿಗಳು, ಮತ್ತೆ ಕುಟುಂಬದ ಮೇಲಿನ ಬದ್ಧತೆ, ಒಂದು ಸೇವಾ ಮನೋಭಾವನೆಯನ್ನು ಹೊಂದಿರತಕ್ಕಂತಹ ಕಟಕ ರಾಶಿಯವರು. ಅದೆಷ್ಟೋ ವಿಷಯಗಳು ನಿಮಗೆ ಗೊತ್ತಿಲ್ಲ, ನೀವು ಯಾರು, ನೀವು ಯಾವ ರೀತಿ ಇದ್ದೀರಿ ಅನ್ನುವಂಥದ್ದು ಎಷ್ಟೋ ಸಲ ಅರ್ಥವೇ ಆಗೋದಿಲ್ಲ. ನಿಮ್ಮ ಕರುಣೆ, ನಿಮ್ಮ ದಯ, ನಿಮ್ಮ ಸಾಗರದಂತಹ ಒಂದು ಗುಣ, ನಿಮ್ಮ ಶಕ್ತಿ, ಇದ್ಯಾವುದೋ ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ, ಆ ಪ್ರೀತಿಯ ಬಂಧನ ಅಥವಾ ಆ ಸಂಬಂಧಗಳಲ್ಲಿ ಸಿಕ್ಕಾಕೊಂಡು ಅನೇಕ ಸಮಸ್ಯೆಗಳನ್ನು ಕೂಡ ಕೆಲವೊಂದು ಸಂದರ್ಭದಲ್ಲಿ ಎದುರಿಸಿರುವಂಥದ್ದು. ಅದು ನಿಜಾನ ಸುಳ್ಳ ಬೇಕಿದ್ರೆ ನೀವು ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ವೀಕ್ಷಕರೇ, ಈ ಕಟಕ ರಾಶಿಯವರಿಗೆ ಈ ಒಂದು ಒಳ್ಳೆಯ ಗುಣಗಳನ್ನ ನಾವಿಲ್ಲಿ ನೋಡೋದಾದ್ರೆ ಸ್ನೇಹ ಮತ್ತು ಕುಟುಂಬದ ಪ್ರೀತಿ. ನೋಡಿ, ಚಂದ್ರನ ಕೃಪೆಯಿಂದ ಕಟಕ ರಾಶಿಯವರು ಕುಟುಂಬ, ಮನೆ, ಸಂಬಂಧಗಳಿಗಾಗಿ ಏನಾದ್ರೂ ಒಂದು ತ್ಯಾಗ ಮಾಡ್ತಕ್ಕಂತಹ, ಒಂದು ಯಾವುದು ತ್ಯಾಗ ಮಾಡೋದಕ್ಕೂ ಸಿದ್ಧರಾಗಿರ್ತಕ್ಕಂತಹದ್ದು, ಯಾವತ್ತಿಗೂ ನಂಬಿರುವಂತಹ ವ್ಯಕ್ತಿಗಳನ್ನ ಬಿಟ್ಟು ಕೊಡದೇ ಇರತಕ್ಕಂತಹ ಒಂದು ಸ್ವಭಾವ ಕಟಕ ರಾಶಿಯವರಲ್ಲಿರ್ತಕ್ಕಂಥದ್ದು. ಜೊತೆಗೆ ಭಾವನಾಶೀಲತೆ ಇರತಕ್ಕಂಥದ್ದು, ಕರುಣೆ ಅನ್ನುವಂಥದ್ದಿರುತ್ತೆ. ಯಾವತ್ತಿಗೂ ಹೃದಯದಲ್ಲಿ ಒಂದು ಪ್ರೀತಿಯನ್ನ ತುಂಬಿರುವಂಥದ್ದು, ಮೃದುವಾಗಿರ್ತಕ್ಕಂಥ ಹೃದಯದವರು, ಯಾರಿಗೂ ನೋಯಿಸ್ಬೇಕು, ಯಾರಿಗೂ ಕೆಟ್ಟದನ್ನ ಹೇಳ್ಬೇಕು, ಯಾರಿಗೂ ನಿಂದನೆ ಮಾಡ್ಬೇಕನ್ನುವಂತಹ ಭಾವನೆ ಉಳ್ಳವರಲ್ಲ. ಯಾಕಂತಂದ್ರೆ ಬೇರೆಯವರ ಭಾವನೆಯನ್ನ ಅರ್ಥ ಮಾಡ್ಕೊಳ್ತಕ್ಕಂಥ ವ್ಯಕ್ತಿತ್ವ ಮತ್ತು ಬೇರೆಯವರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗುವಂತ ವ್ಯಕ್ತಿತ್ವ ಈ ಕಟಕ ರಾಶಿಯವರಲ್ಲಿರ್ತಕ್ಕಂಥದ್ದು ಬಹಳಷ್ಟು ಇದು ಒಳ್ಳೆಯ ಗುಣ ಅಂತ ಹೇಳ್ಬೋದು. ಇನ್ನು ಒಂದು ಆತ್ಮೀಯತೆ ಅನ್ನುವಂಥದ್ದಿರುತ್ತೆ, ಒಂದು ಕಾಳಜಿ ಇರುತ್ತೆ. ಯಾರಿಗಾದ್ರೂ ಒಂದು ಪ್ರೀತಿ ನೀಡಿದ್ರೆ, ಯಾರಾದ್ರೂ ನಿಮಗೆ ಪ್ರೀತಿಯನ್ನ ನೀಡಿದ್ರೆ ಅದು ಎಂದೊತ್ತಿಗೂ ಮರೆಯಲ್ಲ. ಒಂದು ಸಣ್ಣ ಒಂದು ಕೃತಜ್ಞತೆ, ಒಂದು ಸಣ್ಣ ಒಂದು ಅನುಕೂಲ ಮಾಡಿಕೊಟ್ರು ಅಂತಂದ್ರೆ ಅವರಿಗೆ ಯಾವತ್ತಿಗೂ ಕೃತಜ್ಞರಾಗಿರ್ತಕ್ಕಂಥದ್ದು. ಕಷ್ಟದಲ್ಲಿ ಸಹಾಯ ಮಾಡಿದವ್ರಿಗಂತೂ ಯಾವತ್ತೂ ಮರೆಯೋದಿಲ್ಲ ಈ ಕಟಕ ರಾಶಿಯವರು ಅಂತ ಹೇಳ್ಬೋದು. ಯಾವತ್ತಿಗೂ ಯಾರಿಂದಾದ್ರೂ ಉಪಯೋಗ ತೆಗೆದುಕೊಂಡ್ರೆ ಆ ಉಪಯೋಗಕ್ಕೆ ಪ್ರತಿಯಾಗಿ ನಾನು ಏನನ್ನಾದ್ರೂ ಮಾಡಬೇಕು ಅನ್ನುವಂಥದ್ದು, ತಮ್ಮನ್ನ ತಾವು ಆ ಒಂದು ಗೌರವಕ್ಕೆ ಪಾತ್ರವಾಗ್ಬಿಟ್ರು ಅಂತಂದ್ರೆ ಅಷ್ಟೇ ಗೌರವವನ್ನ ಇತರರಿಗೂ ಕೊಡುವಂಥದ್ದು. ಸ್ನೇಹ, ಪ್ರೀತಿ, ದಾಂಪತ್ಯದಲ್ಲಿ ಯಾವತ್ತಿಗೂ ಪ್ರಾಮಾಣಿಕರಾಗಿರ್ತಕ್ಕಂತಹ ಒಂದು ವ್ಯಕ್ತಿತ್ವ ಅಂತ ಹೇಳ್ಬೋದು ಕಟಕ ರಾಶಿಯವರಿಗೆ. ಇನ್ನು ಅನುಮಾನಕ್ಕೆ ಬಾರದ ನಿಷ್ಠೆ. ಏನಾಗುತ್ತೆ, ಸ್ನೇಹಿತರು ಸಂಬಂಧಿಕರಿಗೆ ಅತಿಯಾಗಿರ್ತಕ್ಕಂತಹ ಒಂದು ಬದ್ಧತೆ ಇರುತ್ತೆ. ಒಮ್ಮೆ ನಮ್ಮವರು ಅಂತ ಅವರನ್ನ ಒಪ್ಕೊಂಡ್ಬಿಟ್ರು ಅಂತಂದ್ರೆ ಯಾವತ್ತಿಗೂ ನಮ್ಮವರೇ ಅವರು, ಅವ್ರು ಎಲ್ಲೇ ಇದ್ರು ನಮ್ಮವರೇ ಅನ್ನುವಂತಹ ಒಂದು ಭಾವನೆ ನಿಮ್ಮಲ್ಲಿರ್ತಕ್ಕಂಥದ್ದು ನಿಮ್ಮ ಸ್ಟ್ರೆಂತ್ ಅಂತ ಹೇಳ್ಬೋದು. ಇನ್ನು ಬಹಳಷ್ಟು ವಿಚಾರಗಳಿದೆ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸೋದು. ಜೊತೆಗೆ ನಿಮ್ಮ ವೀಕ್ನೆಸ್ ಹೇಳ್ಬೇಕಲ್ವಾ, ನಿಮ್ಮ ಒಳ್ಳೆ ಗುಣ ಹೇಳಿದ್ರ ಜೊತೆಗೆ ನೀವು ಮಾಡುವಂತ ತಪ್ಪುಗಳ ಬಗ್ಗೆನೂ ನಾವಿಲ್ಲಿ ಹೇಳ್ಬೇಕು. ಇದನ್ನ ನೀವು ಕೇಳಲೇಬೇಕು. ಅಂತ ಅದ್ಭುತವಾದ ವಿಡಿಯೋ ಇರುತ್ತೆ, ಕೊನೆ ತನಕ ನೋಡಿ. ಆದ್ರೆ ಅದಕ್ಕಿಂತ ಮುಂಚೆ ಒಂದು ಚಿಕ್ಕ ವಿಡಿಯೋ, ನಿಮಗೆ ಉಪಯೋಗ ಆಗುವಂತ ವಿಡಿಯೋನೇ ಬರ್ತಾ ಇದೆ, ಅದು ನೋಡ್ಕೊಂಡ್ ಬನ್ನಿ, ಉಳಿದಿರುವಂತ ಮಾಹಿತಿ ತಿಳಿಸೋಣ.
ವೀಕ್ಷಕರೇ, ನೀವಿನ್ನೂ ನಿಮ್ಮ ಜಾತಕ ಬರಸೇ ಇಲ್ವಾ? ನಿಮ್ಮ ಮಕ್ಕಳ ಜಾತಕ ನೀವಿನ್ನೂ ತೆಗೆದುಕೊಂಡೇ ಇಲ್ವಾ? ಜಾತಕ ತಗೊಳ್ಳುವಂತದ್ದಕ್ಕೆ ಒಂದು ಸುವರ್ಣ ಅವಕಾಶ ಇದೆ. ಈ ವಿಡಿಯೋದ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಇದೆ, ಈ ವಿಡಿಯೋದಲ್ಲ, ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ. ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ. ಆ ಲಿಂಕಿನ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಿಡಿಯೋ ಓಪನ್ ಆಗುತ್ತೆ. ಆ ವಿಡಿಯೋ ನೋಡಿದ ಮೇಲೆ ನಿಮಗೆ ಜಾತಕದ ಸಂಪೂರ್ಣ ಮಾಹಿತಿ ಸಿಗುತ್ತೆ. ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಜಾತಕ ಅಲ್ಲ, ಇದು ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತಹ ಸಂಪೂರ್ಣವಾದ ಜನ್ಮ ಜಾತಕ ಫಲ. 80ರಿಂದ 100 ಪುಟ ಇರುತ್ತೆ ನಿಮ್ಮ ಒಬ್ಬರದೇ ಅಂದ್ರೆ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ ಹೇಗಿರುತ್ತೆ. ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣವೇ ಮಗುವಿನ ಜಾತಕ ಬರೆಸ್ತಿದ್ರು, ಯಾಕಂದ್ರೆ ಅವರಿಗೆ ಅದ್ರ ಬಗ್ಗೆ ಅಪಾರವಾದ ಜ್ಞಾನ ಇತ್ತು, ತಿಳಿದಿತ್ತು. ಈಗ ಯಾರಿಗೂ ಸಮಯನೂ ಇಲ್ಲ, ಅದ್ರ ಬಗ್ಗೆ ತಿಳಿದು ಇಲ್ಲ. ಹಾಗಾಗಿ JB predictions ಅವರು ಕುಳಿತಲ್ಲಿ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈಗಲೇ ಉಪಯೋಗ ಮಾಡ್ಕೊಳ್ಳಿ ವೀಕ್ಷಕರೇ. ಈ ವಿಡಿಯೋದಲ್ಲಿ ಮುಂದುವರಿಯೋದಾದ್ರೆ, ಕಟಕ ರಾಶಿಯವರು ಯಾವತ್ತಿಗೂ ಕಲಾತ್ಮಕತೆ ಇರುತ್ತೆ, ಒಂದು ಕಲ್ಪನೆ ಅನ್ನುವಂಥದ್ದಿರುತ್ತೆ. ಯಾಕಂತಂದ್ರೆ ಚಂದ್ರನು ಒಂದು ಕಲೆ, ಸಂಗೀತ, ಸಾಹಿತ್ಯದ ಒಂದು ಪ್ರೇರಕರಾಗಿರ್ತಕ್ಕಂಥದ್ದು. ಇದರ ಪರಿಣಾಮ ಏನಾಗುತ್ತೆ, ಕಟಕ ರಾಶಿಯವರ ಮೇಲೆ ಒಂದು ಕಲಾತ್ಮಕವಾಗಿರ್ತಕ್ಕಂಥ ಮನೋಭಾವವನ್ನ ಹೊಂದಿರತಕ್ಕಂಥದ್ದು ಕಂಡು ಬರುತ್ತೆ. ಅಂದ್ರೆ ವಿಶೇಷವಾಗಿರತಕ್ಕಂತಹ ಒಂದು ಕಲೆ ನಿಮ್ಮಲ್ಲಿ ಅಡಗಿರತಕ್ಕಂಥದ್ದು. ಇನ್ನು ಅನುಕಂಪ ಮತ್ತು ಸೇವಾ ಮನೋಭಾವ ನೋಡಿ, ಸಮಾಜದಲ್ಲಿ ಯಾರಿಗೋ ಕಷ್ಟ ಆಯ್ತು, ಬಡವರಿದ್ರು, ಅವರಿಗೆ ನಿರ್ಗತಿಕರಿದ್ರು, ಕಷ್ಟದಲ್ಲಿದ್ದಾರೆ, ಅವ್ರಿಗೊಂದು ಸಹಾಯ ಮಾಡ್ಬೇಕು ಅಂತಂದ್ರೆ ಸದಾ ಮುಂಚೂಣಿಯಲ್ಲಿ ಬಂದು ನಿಲ್ಲುವಂತ ವ್ಯಕ್ತಿಗಳು ಯಾರಾದ್ರೂ ಇದ್ರೆ ಅದು ಕಟಕ ರಾಶಿಯವರು ಅಂತ ಹೇಳ್ಬೇಕು. ಸಂಕಷ್ಟದಲ್ಲಿದ್ದವರಿಗೆ ನೆರವಾಗುವಂತ ಮನಸ್ಸು ಇವರಲ್ಲಿ ಸ್ವಾಭಾವಿಕವಾಗಿಯೇ ಬಂದಿರತಕ್ಕಂಥದ್ದು ಅನ್ನುವಂಥದ್ದು ಗಮನದಲ್ಲಿಟ್ಕೋಬೇಕಾಗಿರುವಂಥದ್ದು. ಇನ್ನು ನಿಮ್ಮ ಒಳ್ಳೆ ಗುಣಗಳ ಜೊತೆಯಲ್ಲಿ ನಿಮ್ಮ ಎಚ್ಚರಿಕೆಗಳನ್ನು ನಾವಿಲ್ಲಿ ಹೇಳಬೇಕಾಗುತ್ತೆ, ನಿಮ್ಮ ತಪ್ಪುಗಳ ಬಗ್ಗೆನೂ ನಾವಿಲ್ಲಿ ಹೇಳಬೇಕಾಗತ್ತೆ. ನೋಡಿ, ಕೆಲವೊಂದ್ಸರಿ ಅತಿಯಾಗಿರ್ತಕ್ಕಂತಹ ಒಂದು ಭಾವನಾಶೀಲತೆ ನೋಡಿ, ಒಂದು ಸಣ್ಣ ವಿಷಯಕ್ಕೂ ನೋವಾಗುವಂಥದ್ದು, ಭಾವನೆಗಳನ್ನ ನಿಯಂತ್ರಣದಲ್ಲಿಟ್ಕೊಳ್ತಕ್ಕಂಥದ್ದಕ್ಕೆ ಕಷ್ಟಪಡುವಂಥದ್ದು. ಯಾಕಂದ್ರೆ ಯಾರೋ ಏನಾದ್ರೂ ಅಂದ್ಬಿಟ್ರು ಅಂತಂದ್ರೆ, ಯಾರೋ ಏನಾದ್ರೂ ಗೌರವಕ್ಕೆ ಧಕ್ಕೆ ಬರಬಾರದು. ಹೌದು, ಈ ಕಟಕ ರಾಶಿಯವರು ಬಹಳ ಎಚ್ಚರಿಕೆ ಕೊಡುವಂಥದ್ದು ಗೌರವದ ಕಡೆ. ಯಾರೋ ಏನಾದ್ರೂ ಅಂದ್ಬಿಟ್ರು ಅಂತಂದ್ರೆ ಅದೇ ಮನಸ್ಸಿನಲ್ಲಿ ಕುಂದ್ರಿಸ್ಕೊಂಡ್ಬಿಡೋದು, ಚಿಂತೆ ಮಾಡೋದು, ಮಾನಸಿಕವಾಗಿರ್ತಕ್ಕಂಥ ವ್ಯಥೆಯನ್ನ ಅನುಭವಿಸುವಂಥದ್ದು, ಚಿಕ್ಕ ಚಿಕ್ಕ ವಿಚಾರಕ್ಕೂ ಕೂಡ ಮನಸ್ಸಿನ ಮೇಲೆ ಪರಿಣಾಮ ಗಾಢವಾಗಿ ತೆಗೆದುಕೊಳ್ತಕ್ಕಂಥದ್ದು. ಮತ್ತೆ ಕೆಲವೊಂದು ಸಂದರ್ಭದಲ್ಲಿ ಚಂಚಲ ಮನಸ್ಸು, ಚಂದ್ರನು ಪ್ರತಿದಿನ ಬದಲಾವಣೆ ಕಾಣುವಂತಹ ಒಂದು ಗ್ರಹ ಆಗಿರುವಂತದ್ರಿಂದ ಏನಾಗುತ್ತೆ, ಇದರ ಪರಿಣಾಮ ಕಟಕ ರಾಶಿಯವರ ಮೇಲೆ ಕೆಲವೊಮ್ಮೆ ಮನಸ್ಸು ಏನಾಗುತ್ತೆ, ಚಂಚಲ ಆಗುತ್ತೆ, ಕೆಲಸಕ್ಕೆ ಕೇಂದ್ರೀಕರಿಸಲಿಕ್ಕೆ ಕಷ್ಟಪಡುವಂಥದ್ದು. ಅಂದ್ರೆ ನೀವು ಏನಾಗುತ್ತೆ, ನಿಮ್ಮದೇ ಆಗಿರ್ತಕ್ಕಂಥ ಒಂದು ಮನೋವ್ಯಾಧಿಗಳಿರ್ತವೆ, ಒಳಗಡೆನೆ ಒಂದು ಚಿಂತೆ ಇರುತ್ತೆ, ಆಗತ್ತಾ ಆಗಲ್ವಾ, ಇದನ್ನ ನಾನು ಈ ಕೆಲಸ ಮಾಡ್ಲಾ ಮಾಡ್ಬಾರ್ದಾ, ಅಥವಾ ಇದು ಮಾಡಿದ್ರೆ ನಾನು ಸಕ್ಸಸ್ ಆಗ್ತೀನಾ ಆಗಲ್ವಾ, ಮತ್ತೆ ಇದು ಆಗ್ಲಿಲ್ಲ ಅಂದ್ರೆ ನಾನು ಏನ್ ಮಾಡ್ಬಿಡ್ಲಿ, ಇವ್ರು ನನ್ಗೆ ನಂಬ್ತಾರ ನಂಬಲ್ವಾ, ಇವ್ರು ನನಗೆ ಕೈ ಬಿಟ್ಬಿಟ್ರೆ ಏನ್ ಮಾಡ್ಲಿ, ಈ ರೀತಿ ಅನೇಕ ಜೀವನದ ಜಂಜಾಟದ ಮಧ್ಯದಲ್ಲಿ ಅನೇಕ ಎಸ್ ನೋ ಎಸ್ ನೋ situation ಇರ್ತವೆ. ಕಾನ್ಫಿಡೆನ್ಸ್ ಲೆವೆಲ್ ಕೆಲವೊಂದು ಸಂದರ್ಭದಲ್ಲಿ ತುಂಬಾ ವೀಕ್ ಆಗಿ ಬೇರೆಯವ್ರ ಹತ್ರ ಹೇಳ್ಕೊಳ್ಳಾರ್ದೆ ನೀವೇ ಒಬ್ರೇ ಆಲೋಚನೆ ಮಾಡ್ತಾ ಇರ್ತೀರಿ, ನೀವೇ ಒಬ್ರೇ ಚಿಂತೆ ಮಾಡ್ತಾ ಇರ್ತೀರಿ. ಹೌದು ಅಲ್ಲೋ ಕಾಮೆಂಟ್ ಮಾಡಿ ಈ ವಿಚಾರವನ್ನ. ಹಾಗಾಗಿ ಜಾಸ್ತಿ ಆಲೋಚನೆ ಮಾಡೋದ್ರಲ್ಲಿ ಅರ್ಥ ಇರಲ್ಲ, ಸ್ವಲ್ಪ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಆಲೋಚನೆ ಮಾಡಿಕೊಂಡು ಅದಕ್ಕೆ ಅಣಿ ಆಗುವಂತ ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ. ಅತಿಯಾಗಿರುವಂತ ಬದ್ಧತೆ ನೋಡಿ, ಕುಟುಂಬ, ಸ್ನೇಹ, ಸಂಬಂಧ ಎಲ್ಲರ ಮೇಲೂ ಕೂಡ ಅತಿಯಾಗಿರ್ತಕ್ಕಂಥ ಬದ್ಧತೆ ಇಟ್ಕೊಳ್ತಕ್ಕಂಥದ್ರಿಂದ ಕೆಲವು ಸಂದರ್ಭದಲ್ಲಿ ನಿರಾಶೆ ಆಗ್ತದೆ. ನಿಮ್ಮವರೇ ನಿಮಗೆ ಕೈ ಕೊಟ್ಬಿಡೋದು, ನಿಮ್ಮವರೇ ನಿಮ್ಮನ್ನು ಬಿಟ್ಟು ಹೋಗೋದು, ನಿಮ್ಮವರೇ ನಿಮ್ಮನ್ನ ಅರ್ಥ ಮಾಡ್ಕೊಳ್ಳದೆ ಇರುವಂತದ್ದು. ಈ ಪಾಯಿಂಟ್ ತುಂಬಾ ಇಂಪಾರ್ಟೆಂಟ್ ಇದು, ಇದನ್ನ ನೀವು ಗಮನಿಸ್ಬೇಕು. ಇದರಿಂದ ಎಷ್ಟೋ ಸಾರಿ ಯಾರಿಗೂ ಹೇಳ್ಕೊಳ್ಳಕ್ಕಾಗದೆ ನೀವೇ ಕಷ್ಟಪಡುವಂಥದ್ದು, ನೀವೇ ನೋವನ್ನು ಅನುಭವಿಸಿರುವಂತದ್ದಿದೆ. ಹೌದು ಅಲ್ಲ? ನೋಡಿ ಬೇಕಿದ್ರೆ ಇದನ್ನ ಈ ರೀತಿ ಆಗಿರುತ್ತೆ. ಹಾಗಾಗಿ ಜಾಸ್ತಿ ಹಚ್ಕೊಳಕ್ ಹೋಗ್ಬೇಡಿ. ಬಟ್ ಎಷ್ಟಿದೆ ಒಂದು ಲಿಮಿಟೇಷನ್ ನೋಡಿ, ಅತಿ ಆದ್ರೆ ಅಮೃತ ವಿಷ ಆಗುತ್ತೆ ಅಂತಾರಲ್ಲ, ಹಾಗೆ ಅತಿ ಆಗಬಾರ್ದು. ಯಾಕಂದ್ರೆ ನೀವು ಯಾರನ್ನು ಕಳ್ಕೊಳ್ಳೋದಕ್ಕೆ ಇಷ್ಟಪಡಲ್ವಲ್ಲ, ಅದೇ ನಿಮಗೆ ವೀಕ್ನೆಸ್ ಆಗಿ ಪರಿವರ್ತನೆ ಆಗಬಾರದು. ಇದನ್ನ ನೀವು ಗಮನದಲ್ಲಿಟ್ಕೊಂಡು ಇದೊಂದು ಎಚ್ಚರಿಕೆ ರೂಪದಲ್ಲಿ ತೆಗೆದುಕೊಂಡ್ರೆ ಬಹಳ ಒಳ್ಳೇದು. ಇನ್ನು ಈ ಸಂಕೋಚ ಮತ್ತು ಹೆದರಿಕೆ ನಿಮ್ಮಲ್ಲಿ ಬಹಳ ತೊಂದರೆಗಳಿಗೆ ಕಾರಣ ಆಗ್ತವೆ. ನೋಡಿ, ಅಪರಿಚಿತ ಜನರ ಮುಂದೆ ಯಾರೋ ಹೊಸ ಜನರು ಬಂದ್ಬಿಟ್ರು ಅಂತಂದ್ರೆ ನಿಮ್ಮ ಸಮಸ್ಯೆಗಳು ಅಥವಾ ನಿಮ್ಮ ವಿಚಾರಗಳನ್ನ ಹೇಳೋದಕ್ಕೆ, ವ್ಯಕ್ತಪಡಿಸೋದಕ್ಕೆ ತುಂಬಾ ಕಷ್ಟ ಪಡ್ತೀರಿ. ಅವ್ರು ಏನಾದ್ರು ಅನ್ಕೊಂಡ್ಬಿಟ್ರಾ, ಅಥವಾ ಅವ್ರು ಏನಾದ್ರು ತಪ್ಪು ತಿಳ್ಕೊಂಡ್ಬಿಡ್ಬೋದಾ, ಅಥವಾ ಅವ್ರ ಮುಂದೆ ನಾನು ಯಾಕೆ ನನ್ನ ವಿಚಾರಗಳನ್ನ ಹೇಳ್ಬೇಕು, ಈ ರೀತಿ ಎಲ್ಲ ಓಪನ್ ಅಪ್ ಆಗಿ ಇರೋದಿಲ್ಲ. ಅದನ್ನ ಸ್ವಲ್ಪ ಹೇಳೋದಕ್ಕೆ ತುಂಬಾ ಕಷ್ಟ ಪಡ್ತೀರಿ. ಕೆಲವೊಮ್ಮೆ ಆತ್ಮವಿಶ್ವಾಸ ಕುಂದು ಬಿಡುತ್ತೆ. ಇದು ಎಷ್ಟೋ ಸಲ ನಾ ಅನ್ಕೊಂತೀರಿ, ಯಾರಿಗೂ ರಫ್ ಆಗಿ ಮಾತಾಡ್ಬೇಕು ಅಂತಂದ್ರೆ ಅವ್ರು ಏನೋ ತಪ್ಪು ತಿಳ್ಕೊಂಡ್ಬಿಡ್ಬೋದು ಅನ್ನುವಂತ ಒಂದು ಸಂಕೋಚ, ಹಿಂಜರಿಕೆ ಇರುತ್ತೆ. ಅದರಿಂದ ಎಷ್ಟೋ ಆಗುವಂತ ಕೆಲಸಗಳ ಮೇಲೂ ಕೂಡ ಪರಿಣಾಮಗಳಾಗುವಂತ ಸಾಧ್ಯತೆಗಳು ಇರ್ತವೆ. ಇದ್ರ ಬಗ್ಗೆ ನೀವು ಗಮನ ಹರಿಸ್ಬೇಕು. ಮತ್ತೆ ಸ್ವಲ್ಪ ಭದ್ರತಾ ಭಾವನೆ ಅಂದ್ರೆ ನಾನು ಸುರಕ್ಷಿತವಾಗಿದ್ದೀನಾ, ಏನಾದ್ರೂ ತೊಂದರೆ ಆಗ್ಬಿಡುತ್ತೇನೋ, ಈ ರೀತಿ ನಿಮ್ಮಲ್ಲೇ ನಿಮ್ಮ ಭಾವನಾತ್ಮಕವಾದಂತ ವ್ಯಕ್ತಿ ಆಗಿರೋದ್ರಿಂದ ನಿಮ್ಮ ಭಾವನೆಗಳಲ್ಲೇ ಹೆಚ್ಚಾಗಿ ಯೋಚನೆ ಮಾಡುವಂತ ವ್ಯಕ್ತಿತ್ವ ನಿಮ್ದು. ಇದ್ರ ಬಗ್ಗೆ ಸ್ವಲ್ಪ ನೀವು ಗಮನ ಹರಿಸ್ಬೇಕು. ಇನ್ನು ಆರೋಗ್ಯದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನೋಡಿ, ಚಂದ್ರ ಏನಾದ್ರೂ ದುರ್ಬಲನಾಗಿದ್ರೆ ಸ್ವಲ್ಪ ಈ ಜೀರ್ಣಕ್ರಿಯೆ ಸಮಸ್ಯೆಗಳು, ಹೊಟ್ಟೆ ನೋವಿನಂತ ಸಮಸ್ಯೆಗಳು, ಸ್ವಲ್ಪ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಸಮಸ್ಯೆಗಳು ಇರ್ತವೆ, ನಿದ್ರಾಹೀನತೆ ಅಂತ ಸಮಸ್ಯೆಗಳು ಇರ್ತವೆ. ಆರೋಗ್ಯದ ಕಡೆ ಗಮನ ಕೊಡಿ. ದೊಡ್ಡ ಸಮಸ್ಯೆ ಅಲ್ಲದೆ ಇದ್ರೂ ಕೂಡ ಗಮನ ಹರಿಸೋದು ಒಳ್ಳೇದು. ಇನ್ನು ಈ ಚಂದ್ರನ ಶಕ್ತಿ ನಿಮಗಿತ್ತು ಅಂತಂದ್ರೆ ಪ್ರೀತಿ, ಮಮತೆ, ಕುಟುಂಬ, ಬದ್ಧತೆ, ಮತ್ತೆ ಕಲಾತ್ಮಕತೆ, ಕರುಣೆ, ಇದೆಲ್ಲವೂ ಕೂಡ ತುಂಬಾ ಸಕ್ಸಸ್ ಆಗಿ ಇರ್ತವೆ. ಇನ್ನು ಕೆಲವೊಮ್ಮೆ ಏನಾಗುತ್ತೆ, ಅದೇ ಚಂದ್ರನು ಭಾವನಾತ್ಮಕವಾಗಿ ಕೆಲವೊಮ್ಮೆ ಅತಿರೇಕ ಅಥವಾ ಚಂಚಲ ಮನಸ್ಸು ಅಥವಾ ಅನುಮಾನ, ಈ ರೀತಿಯಾಗಿರತಕ್ಕಂತಹ ಸಮಸ್ಯೆಗಳು ತಂದೊಡ್ಡುವಂತಹ ಸಾಧ್ಯತೆಗಳಿರುತ್ತವೆ. ಹಾಗಾಗಿ ಸ್ವಲ್ಪ ತಾಳ್ಮೆ, ಶಾಂತತೆಯ ಜೊತೆಯಲ್ಲಿ ಸ್ವಲ್ಪ ರಿಸ್ಕ್ ತೆಗೆದುಕೊಳ್ಳುವಂಥದ್ದು, ಮುಂದೆ ನಡೆಯುವಂಥದ್ದು, ಮತ್ತೆ ಸಮಯವನ್ನು ಸರಿಯಾಗಿ ಅರ್ಥೈಸ್ಕೊಂಡು ಸಿಚುವೇಶನ್ ಅನ್ನ ಸರಿಯಾಗಿ ಹ್ಯಾಂಡಲ್ ಮಾಡತಕ್ಕಂತ ಪ್ರಯತ್ನವನ್ನ ನೀವು ಪಟ್ಟರೆ ಜೀವನದಲ್ಲಿ ತುಂಬಾ ಒಳ್ಳೆ ಫಲಗಳು ಸಿಗ್ತವೆ ಅನ್ನುವಂಥದ್ದು ಗಮನದಲ್ಲಿಟ್ಕೋಬೇಕಾಗತ್ತೆ. ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ಒಳ್ಳೇದಾಗ್ಲಿ. ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನ ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ, ವಿಡಿಯೋ ಹೇಗೆ ಅನಿಸ್ತಾನೋ ಅಂತ ನಿಮ್ಮ ಅಮೂಲ್ಯ ಅಭಿಪ್ರಾಯ ತಿಳಿಸಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋದ ಕೆಳಗಡೆ 12 ರಾಶಿಯವರ ಇಂತಹ ವಿಷಯಕ್ಕೆ ಸಂಬಂಧಪಟ್ಟಂತ ವಿಡಿಯೋ ಸಿಗುತ್ತೆ. ಇಷ್ಟವಾಗಿರ್ತಕ್ಕಂಥ ವಿಡಿಯೋನ ನೋಡ್ಕೊಂಡು ತಿಳ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ, ಸರ್ವೇ ಜನಃ ಸುಖಿನೋ ಭವಂತು.